आप बोलिए पहले।
ಜೈ ಭೀಮ್. ಎಲ್ಲರಿಗೆ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಅವರಿಗೆ ಎಲ್ಲರಿಗೆ ಶುಭಾಶಯಗಳ ಕೊಡ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಸಂವಿಧಾನ ಬರೇ ದಲಿತವ್ರ ಪರವಾಗಿ ಕೊಡ್ಲಿಲ್ಲ, ಅವ್ರು ಎಲ್ಲ ಸಮಾಜ್ಗೆ ಎಲ್ಲರಿಗೂ ಕೊಟ್ಟಿದ್ದಾರೆ. ಮೆಜಾರಿಟಿ ಸಮಾಜ ಇರಲಿ, ಮೈನಾರಿಟಿ ಸಮಾಜ ಇರಲಿ, ದಲಿತ ಇರಲಿ, ಎಲ್ಲರಿಗೆ ಈ ಸಂವಿಧಾನದಿಂದ ಎಲ್ಲರಿಗೆ ಫಾಯ್ದಾ ಇದೆ. ಎಲ್ಲರಿಗೆ ಎಜುಕೇಶನ್ ಸಲುವಾಗಿ, ಹೆಲ್ತ್ ಸಲುವಾಗಿ, ರಿಲಿಜನ್ ಸಲುವಾಗಿ ಎಲ್ಲರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವತ್ತಿಂದ ಏನು ಕೇಂದ್ರೀಯ ಸರ್ಕಾರ ಒನ್ ಬೈ ಒನ್ ಚೇಂಜ್ ಮಾಡ್ಲಿಕ್ಕೆ ನೋಡಕತ್ತಾರೋ ಸಂವಿಧಾನದಲ್ಲಿ, ಅವ್ರ ಮೆಜಾರಿಟಿ ಇದೆ, ಅದು ತಗೊಂಡು ಮೆಜಾರಿಟಿ ತಗೊಂಡು ಅವರು ಎಲ್ಲ ಬಿಲ್ ಪಾಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿಲ್ ಪಾಸ್ ಆಯ್ತಂದ್ರೆ, ಈಗ ವಕ್ಫ್ ಬಿಲ್ ತಗೊಂಡ್ರೆ ಪಾಸ್ ಮಾಡಿದಂದ್ರೆ ನಾವು ನ್ಯಾಯಾಲಯಕ್ಕೆ ಹೋಗ್ತೀವಿ. ಸುಪ್ರೀಂ ಕೋರ್ಟ್ದಲ್ಲೇ ನಮ್ಗೆ ನ್ಯಾಯ ಸಿಗ್ತೈತಂದ್ರೆ ನಮ್ಗೆ ಭರವಸೆ ಇದೆ. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಭಾಷೆಗೆ ಕೊಟ್ಟಿದ್ದಾರೋ ಅದು ಚೇಂಜ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ,
ಈಗ ಅದು ಕಂಗ್ರಾಳಗಲ್ಲಿದು ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1939ರಲ್ಲಿ ಬಂದು ಹೋಗಿದ್ರು.
ಸಾಧ್ಯನೂ ಇಲ್ಲ.
ಅಲ್ಲಿ ಮ್ಯೂಸಿಯಂ ಆಗ್ಬೇಕು, ಸ್ಮಾರಕ ಆಗ್ಬೇಕು ಅನ್ನುವಂಥದ್ದು.
ಅದಲ್ಲಿ ಒಂದು ಲೋಕಲ್ ಪ್ರೈವೇಟ್ ಪ್ರಾಪರ್ಟಿ ಇದೆ, ಅದು ಅವ್ರ ಜೊತೆ ಮಾತಾಡಿ ಅವ್ರೇನು ಅದಕ್ಕೆ ಇಂಜೆಕ್ಷನ್ ಇಲ್ಲಾಂದ್ರೆ ಕೊಟ್ಟಿದ್ದಂದ್ರೆ ಮೇಡಮ್ ಅದಾರು, ನಮ್ಮ ಜಿಲ್ಲಾ ಸಚಿವರು ಅದಾರು, ಮಾತಾಡಿ ಎಲ್ಲ ಕೂಡ ಒಂದು ಸ್ಮಾರಕ ಮಾಡಿ.
ಸರಿ, 16ನೇ ತಾರೀಕಿನ ಬಿಜೆಪಿ ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದಾರೆ.
ಮೇಡಮ್ ಹೇಳಿದಾರು, ಅವ್ರು ಒಂದ್ ಮಾಡ್ಲಿ, ನಾಲ್ಕು ಮಾಡ್ಲಿ, 10 ಮಾಡ್ಲಿ,
ಜನಾಕ್ರೋಶ ಕಡಿಮೆ ಆಗುದಿಲ್ಲ.
ಏನಾಗುದಿಲ್ಲ.
ಎಲ್ಲರಿಗೂ 134ನೇ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದಂತ ಸಂವಿಧಾನದ ಅಡಿಯಲ್ಲಿ ಇವತ್ತು ಭಾರತ ದೇಶ ಒಂದು ಅಭಿವೃದ್ಧಿಯತ್ತ ನಾವು ಸಾಗ್ತಾ ಇದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡ್ಲಿಕ್ಕೆ ಒಂದು ದಿನ ಅಥವಾ ಒಂದು ಕ್ಷಣ ಸಾಕಾಗುವುದಿಲ್ಲ. ಪ್ರತಿಯೊಂದು ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡಬೇಕಾದ್ರೆ ದಿನಗಂಟಲೆ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗುತ್ತೆ. ದೇಶಗಂಟ ಅಪ್ರತಿಮ ಹೋರಾಟಗಾರ, ಯಾವತ್ತೂ ಕೂಡ ಸಮಾಜದಲ್ಲಿ ನಡೀತಾ ಇರತಕ್ಕಂಥ ಅನ್ಯಾಯದ ವಿರುದ್ಧ, ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಿ ಸಮಾಜಕ್ಕೆ ಈ ಭಾರತ ದೇಶದಲ್ಲಿ ಪ್ರತಿಯೊಬ್ಬರಿಗೆ ಕೊಟ್ಟಂತ ಒಂದು ಅಪ್ರತಿಮ ಮಹಾನ್ ಚಿಂತಕರು, ಆರ್ಥಿಕ ತಜ್ಞರು, ಸಮಾಜ ಹೋರಾಟಗಾರರು, ಸಮಾಜ ಸುಧಾರಕರಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ಇನ್ನೊಂದ್ಸರಿ ಹೇಳ್ತಾ, ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಅರ್ಥಪೂರ್ಣವಾಗಿ ಇವತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಮಹಾನಗರ ಪಾಲಿಕೆ ವತಿಯಿಂದ ಸಾಕಷ್ಟು ಅರ್ಥಪೂರ್ಣ ರೀತಿಯಲ್ಲಿ ಇವತ್ತು ನಾವು ಈ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸಂದರ್ಭದಲ್ಲಿ ಸ್ಥಳೀಯ ಶಾಸಕರು, ನಮ್ಮ ಸಚಿವರು, ನಾವೆಲ್ಲ ಸೇರ್ಕೊಂಡು ಎಲ್ಲ ಈ ಹೋರಾಟಗಾರರು, ಸಂಘದ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸೇರ್ಕೊಂಡು ಇವತ್ತು ಆಚರಣೆ ಮಾಡ್ತಾ ಇದೀವಿ. ಎಲ್ಲರಿಗೂ ಶುಭಾಶಯಗಳನ್ನ ಕೋರ್ತಾ, ಎಲ್ಲ ನನ್ನ ಯುವಕ ಮಿತ್ರರಲ್ಲಿ ಇವತ್ತು ನಡೀತಾ ಇರ್ಬೇಕಂತ ಏನು ನಾವು ಯಾತ್ರೆ ಅದನ್ನ ಶಾಂತಿಪೂರ್ವಕವಾಗಿ ಹಾಗೂ ಅರ್ಥಪೂರ್ಣವಾಗಿ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂಡು ಎರಡು ಮಾತು.
ನೀವು ಒಂದ್ ಮಾತು ಕೇಳಿದ್ರೆ, ಅವರು ಆಕ್ರೋಶ ರ್ಯಾಲಿ ಮಾಡ್ತಾ ಇದ್ದಾರೆ. ಎತ್ತರ ಬಗ್ಗೆ ಆಕ್ರೋಶ ರ್ಯಾಲಿ ಮಾಡ್ತಾ ಇದ್ರು ಅವರು? ಪ್ರೈಸ್ ರೈಸ್ ಅಂತ, ಡೀಸೆಲ್ ಪ್ರೈಸ್ ರೈಸ್. ಮನಮೋಹನ್ ಸಿಂಗ್ ಸರ್ಕಾರ, ಸೋನಿಯಾ ಗಾಂಧಿ ಸರ್ಕಾರ, UPA ಕೇಂದ್ರೀಯ ಸರ್ಕಾರ ನಮ್ಮ ಕಡೆ ಯಾವಾಗ ಇತ್ತು, ಆ ವೇಳೆ $55 ಇವತ್ತೇನಿದೆ ಕ್ರೂಡ್ ಪ್ರೈಸ್, ಡೀಸೆಲ್ ಪ್ರೈಸ್ 40 ರೂಪಾಯಿ ಇತ್ತು ಮತ್ತು ಪೆಟ್ರೋಲ್ ಪ್ರೈಸ್ 46 ರೂಪಾಯಿ ಇತ್ತು. ಈ ಕ್ರೂಡ್ ಪ್ರೈಸ್ ಮತ್ತು $55ಗೆ ಬಂದೈತಿ. ಏನಿದೆ ಡೀಸೆಲ್ ಪ್ರೈಸು? 92 ರೂಪಾಯಿ. ಎಕ್ಸೈಸ್ ಡ್ಯೂಟಿ, ಕ್ರೂಡ್ ಪ್ರೈಸ್ ಕಡಿಮೆ ಆಗ್ತಾ ಇದೆ, ಎಕ್ಸೈಸ್ ಡ್ಯೂಟಿ ಅವ್ರು ಹೆಚ್ಚು ಮಾಡ್ತಾ ಇದ್ದಾರೆ.
ಹೆಚ್ಚು ಮಾಡಿ
ನಮ್ದು ಉಪಮುಖ್ಯಮಂತ್ರಿ ಮತ್ತು KPC ಅಧ್ಯಕ್ಷರು ಹೇಳಿದರು, ಆಕ್ರೋಶ ಅಲ್ಲಿ ಅವರಿಲ್ಲ, ನಾವು ಮಾಡ್ಕೊಂಡು ಹೋಗ್ಬೇಕೀಗ.
ನಾವು ಕರೆದಿದ್ದೀವಲ್ಲ, ಇವಾಗ 17ನೇ ತಾರೀಕು ಕರೆದಿದ್ದೀವಿ.
ನಾವು ಮಾಡ್ತಾ ಇದ್ದೇವೆ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.